ಸಂಸ್ಥಾ ಸೈನಿಕ ದಳ ರಾಜ್ಯದ ಸಂಘಟನೆ ಕಾರ್ಯದರ್ಶಿ ಮುಳುಬಾಗಲ್ ಕುಮಾರ್ ಅಂತ ಹೇಳಿಬಿಟ್ಟು ಹುತ್ನೂರು ಗ್ರಾಮ ಪಂಚಾಯತ್ನಲ್ಲಿ ವಿಸಿಟ್ ಮಾಡಿದ್ವಿ ಕೆಲವು ಅಬ್ಜೆಕ್ಷನ್ ಮಾಡಿದ್ವಿ ಕೆಲವರು ಚಿರಂಡಿ ಮಾಡಿ ಬಿಲ್ ಆಗಿದೆ ಕೆಲವು ಚಿರಂಡಿ ಮಾಡಿದಿರಾನೆ ಬಿಲ್ ಮಾಡ್ಕೊಂಡಿದ್ದಾರೆ ಹುತ್ನೂರು ಗ್ರಾಮಲ್ಲಿ ಮತ್ತು ನಾಗರಳ್ಳಿ ಸಂಬಂಧಪಟ್ಟ ಇಪ್ಪತ್ನಾಲ್ಕು ಸರ್ವೆ ನಂಬರಲ್ಲಿ ಕೆರೆಯಲ್ಲಿ ರಸ್ತೆ ಮಾಡಿದ್ದಾರೆ ಮತ್ತು ಅಮೌಂಟು ಬಿಲ್ ಡ್ರಾ ಮಾಡ್ಕೊಂಡಿದ್ದಾರೆ ಎಷ್ಟು ಇಪ್ಪತ್ತ ಮೂವತ್ತೆಂಟು ಮೂವತ್ತೆಂಟು ಸಾವಿರದ ಸರ್ ಮೂವತ್ ಒಂಬೈನೂರ ಹೆಚ್ಚಿಲ್ಲರೆ ಬಿಲ್ ಆಗಿದೆ ಕೆರೆಯಲ್ಲಿ ರಸ್ತೆ ಮಾಡೋಂಗಿಲ್ಲ ಮತ್ತೆ ಒಬ್ಬ ದಲಿತ ಕುಟುಂಬದವರು ಇಲ್ಲಿ ಉಳುಮೆ ಮಾಡ್ಕೊಂಡಿರ್ತಾರೆ ಅವರೊಂದು ಹಂಗವಿಕಲ್ರಾಗಿರ್ತಾರೆ ಅವ್ರನ್ನ ದೌರ್ಜನ್ಯ ಮಾಡಿ ಇಲ್ಲಿ ನಾವು ಜಾಗ ಬಿಡೋದಿಲ್ಲ ನಮ್ಗೆ ರಸ್ತೆ ಬೇಕು ಸರ್ಕಾರದಿಂದ ನಾವು ಅಮೌಂಟ್ ನಾಲ್ಕು ಲಕ್ಷ ಇದು ಮಾಡಿದ್ವಿ ಎನರ್ಜಿ ಇದರಲ್ಲಿ ಮಾಡ್ಕೊಂಡಿದ್ವಿ ಅದ್ರ ಮುಖಾಂತರ ನೀನು ಇಲ್ಲಿ ಬಿಡೋದಿಲ್ಲ ನಿನಗೆ ಯಾವುದು ರೆಕಾರ್ಡ್ಸ್ ಇಲ್ಲ ಅಂತ ಹೇಳ್ಬಿಟ್ಟು ಅವನ ಮೇಲೆ ದೌರ್ಜನ್ಯ ಮಾಡಿ ಅವನ್ನ ಓಡಿಸಿ ರಸ್ತೆ ಮಾಡ್ಕೊಂಡಿರ್ತಾರೆ ಅಮೌಂಟ್ ಕೂಡ ಬಿಲ್ಲು ಡ್ರಾ ಮಾಡ್ಕೊಂಡಿರ್ತಾರೆ ಎಲ್ಲಿ ಬಡವರಿಗೆ ಎಲ್ಲಿ ಅನ್ಯಾಯ ಆಗುತ್ತೋ ಈ ಸಂತ ಸೈನಿಕ ದಳ ಅಲ್ಲಿರುತ್ತೆ ಈಗ ಅಧಿಕಾರಿ ಮುಖಾಂತರ ನಾವು ಅಬ್ಜೆಕ್ಷನ್ ಕೊಟ್ಟು ಇಲ್ಲಿ ಬಂದಿರ್ತಾರೆ ಸ್ಪಾಟ್ ಮಾತಾರು ಬೋರ್ಡ್ ಹಾಕಿದ್ದಾರೆ ಅಮೌಂಟ್ ಡ್ರಾ ಆಗಿದೆ ಇದನ್ನ ದಯವಿಟ್ಟು ಸರ್ಕಾರಕ್ಕೆ ವಜಾ ಆಗಬೇಕು ಈ ಸ್ಥಳದಲ್ಲಿ ಯಾರು ಇರ್ತಾರೋ ಅವ್ರಿಗೆ ಆ ಜಾಗವನ್ನು ಕೊಡಬೇಕು ಆ ತೋಟ ಹೋಗೋದಕ್ಕೆ ರೈತರಿಗೆ ರಸ್ತೆ ಬೇರೆ ಕಡೆ ಮಾಡಿಕೊಳ್ಳಿ ಪ್ಲಸ್ ಬಡ ದಲಿತರಿಗೆ ಎಲ್ಲಿರುತ್ತೋ ಆ ಜಾಗವನ್ನು ಅವರಿಗೆ ಕೊಡಬೇಕಂತ ನಮ್ಮಲ್ಲೇ ಅಷ್ಟೇ ಮನವಿ ಸರ್ ಬ ಇದಕ್ಕೇನು ಹೇಳ್ತೀರಿ ನೀವ್ ಹೇಳ್ಬೇಕು ಇದಕ್ಕೆ ಇದೀಗ ಅಲ್ಲ ಸರ್ ಕೆರೆಯಲ್ಲಿ ರಸ್ತೆ ಮಾಡಕ್ ಆಪ್ಷನ್ ಇದೆಯಾ ಅವ್ರಿಗೆ ಹೇಳ್ರಿ ಅವ್ರಿಗೆ ಸರಿ ಅವ್ರು ಕೊಡೋಣ ಎಲ್ಲ ಮೀಡಿಯಾ ಬಾಂಧವರಿಗೆ ನಮಸ್ಕಾರ ಜೈ ಭೀಮ್ ಇವತ್ತಿನ ದಿನ ಹುಟ್ನೂರು ಗ್ರಾಮದ ಸರ್ವೆ ನಂಬರ್ ಇಪ್ಪತ್ನಾಲ್ಕು ಕೆರೆ ಅಂಗಳದಲ್ಲಿ ನಾವು ನಾಗರಹಳ್ಳಿ ಕೆರೆ ಅಂಗಳದಲ್ಲಿ ಇವತ್ತು ನಾವಿದ್ದೀವಿ ಸರ್ವೆ ನಂಬರ್ ಇಪ್ಪತ್ನಾಲ್ಕು ಕೆರೆ ಅಂಗಳ ಇದು ಕೆರೆ ಅಂಗಳದಲ್ಲಿ ಒಂದು ಪಂಚಾಯಿತಿಯಿಂದ ಒಂದು ರಸ್ತೆಗೆ ಬಿಲ್ ಮಾಡ್ತಾರೆ ನಾಲ್ಕು ಲಕ್ಷ ಬಿಲ್ ಮಾಡಿ ಇದನ್ನ ಕೆರೆ ರೋಡ್ ಮಾಡಿಬಿಟ್ಟು ಒಬ್ಬ ದೀನ ದಲಿತ ಒಬ್ಬ ಇಲ್ಲೇನೋ ಉಳುಮೆ ಮಾಡಿಕೊಂಡು ಮಳೆಗೆ ಉಳುಮೆ ಮಾಡಿಕೊಂಡು ಜೀವನ ಮಾಡ್ತಾ ಇರ್ತಕ್ಕಂತವನ್ನ ದೌರ್ಜನ್ಯವಾಗಿ ಇಲ್ಲಿಂದ ತೆರವುಗೊಳಿಸಿ ರಸ್ತೆ ಮಾಡಿದ್ದಾರೆ ಆ ರಸ್ತೆ ಮಾಡಿರೋದಕ್ಕೆ ಅವ್ರು ಹಾಕಿರುವಂತಹ ಕಾಮಗಾರಿ ಬೋರ್ಡ್ ಹಾಕಿದ್ದಾರೆ ಇದೇ ನಿಮ್ಗೆ ಸಾಕ್ಷಿ ಇನ್ನೊಂದು ಈ ಕೆರೆ ವಿಚಾರವಾಗಿ ಇಲ್ಲಿಗೆ ಬಂದ ಮೇಲೆ ನಮ್ಮ ಗಮನಕ್ಕೆ ಬಂದಿರುವಂತಹದ್ದು ಕೆರೆ ಸುಮಾರು ಹದಿನೇಳು ಎಕರೆ ಚಿಲ್ಲರೆ ಇದೆ ಅದರಲ್ಲಿ ಸುಮಾರು ಒತ್ತುವರಿ ಆಗಿದೆ ಕೋಳಿ ಫಾರಂ ಇದೆ ಮತ್ತೆ ಯಾವುದೋ ದೇವಸ್ಥಾನ ಇದೆ ದೇವಸ್ಥಾನ ಇದೆ ಆ ದೇವಸ್ಥಾನಕ್ಕೆ ರಸ್ತೆನೆ ಇಲ್ದಿರ ಮಾಡಿದ್ದಾರೆ ಬೇಕಾದ್ರೆ ನೀವು ತಮ್ಮ ಮತ್ತೆ ಅದನ್ನ ಇಟ್ಕೊಂಡು ಗಮನದಲ್ಲಿಟ್ಕೊಂಡು ಅಲ್ಲಿ ಮೀಡಿಯಾ ಮಿತ್ರರಿಗೆ ಹೇಳ್ತಾ ಇದ್ದೀನಿ ದೇವಸ್ಥಾನ ಅದು ಏನ್ ದೇವಸ್ಥಾನಪ್ಪ ಗ್ರಾಮಸ್ಥರು ಆಂಜನೇಯ ಸ್ವಾಮಿ ದೇವಸ್ಥಾನ ಮುಜರಾಯಿನ ಅದು ಮುಜರಾಯಿಗೆ ಒಳಪಟ್ಟಿರುವಂತಹ ದೇವಸ್ಥಾನಕ್ಕೆ ದಾರಿ ಬಿಟ್ಟಿಲ್ಲ ಒಬ್ಬ ಏನೋ ಏನೋ ಈ ಒಬ್ಬ ಏನು ದುಡ್ಡಿನ ಅಭಾವ ಜಾಸ್ತಿ ಇರತಕ್ಕಂತವರು ದೌರ್ಜನ್ಯ ಏನ್ ಮಾಡಿರ್ತಾರೆ ಗ್ರಾಮಸ್ಥರಿಗೆ ದೇವಸ್ಥಾನಕ್ಕೆ ದಾರಿ ಬಿಡದೆ ಅಂತ ಮಾಡಿರುವಂತಹ ಕೆಲಸ ಈ ರೀತಿಯಾಗಿ ಈ ಒಂದು ಗ್ರಾಮಸ್ಥರಿಗೆ ಈ ಸುತ್ತಮುತ್ತಲೂ ಅನ್ಯಾಯ ಆಗ್ತಾ ಇದೆ ಈ ಕಡೆ ರೋಡ್ ಕೇಳಿದ್ರೆ ಸುಮಾರು ಅಲ್ಲಿ ವ್ಯವಸಾಯ ಮಾಡುವಂತಹ ರೈತರು ಸುಮಾರು ಇದಾರೆ ಅಂತ ಹೇಳ್ತಾರೆ ರೈತರಿಗೆ ವ್ಯವ ದಾರಿ ಮಾಡ್ಕೊಡ್ಲೆ ಅದಕ್ಕೆ ಯಾರು ತೊಂದರೆ ಮಾಡಲ್ಲ ಯಾಕಂದ್ರೆ ರೈತರ ಪರ ಬಡವರ ಪರನೆ ನಾವ್ ಯಾವತ್ತು ಹೋರಾಟ ಮಾಡೋದು ರೈತರ ಪರ ಬಡ ಬಡವರ ಪರ ದಾರಿ ಮಾಡ್ಲಿ ಬಟ್ ಏನಪ್ಪಾ ಅಂದ್ರೆ ಇದನ್ನು ಅನ್ಯಾಯವಾಗಿ ಬಿಲ್ ಮಾಡ್ತಾ ಇರಕಂತದ್ದು ಪಂಚಾಯತಿಗೆ ಬಂದಿರುವಂತಹ ಅನುದಾನವನ್ನ ಈ ರೀತಿ ಯಾವುದೋ ಒಂದು ರಸ್ತೆಗೆ ಕೆರೆಯಲ್ಲಿ ರಸ್ತೆ ಮಾಡುವಂತದ್ದು ಇದು ರಸ್ತೆ ಆಗಲ್ಲ ಸುಮ್ಮನೆ ಏನೋ ನಾಮಕ ರಸ್ತೆ ಅಂತ ತೋರಿಸ್ಬಿಟ್ಟು ಬಿಲ್ ಮಾಡಿಕೊಂಡು ತಿಂದ ತಿಂದಾಕುವಂತಹ ಉದ್ದೇಶ ಇವ್ರದು ಇಲ್ಲಿ ಗ್ರಾಮ ಪಂಚಾಯಿತಿಯಲ್ಲಿರುವಂತಹ ಅಧಿಕಾರಿಗಳಾಗಿರ್ಬೋದು ಒಬ್ಬ ಸದಸ್ಯರುಗಳಾಗಿರ್ಬೋದು ಈ ಉದ್ದೇಶ ಇಟ್ಕೊಂಡು ಮಾಡಿರ್ತಾರೆ ಅಂತ ನಮ್ಮ ಅನಿಸಿಕೆ ನಮ್ಮ ಹತ್ರ ಬಂದಿರೋ ದಾಖಲೆ ಪ್ರಕಾರ ಇವತ್ತು ಅಧಿಕಾರಿಗಳು ಕೂಡ ಪರಿಶ ಸ್ಥಳ ಪರಿಶೀಲನೆ ಮಾಡಿದ್ದಾರೆ ಅವರು ಕೂಡ ಇದು ಮಾಡಿರೋದು ತಪ್ಪು ಅಂತಾನೆ ಅವರು ಸಹ ಒಂದು ಅಧಿಕಾರಿನೇ ಹೇಳ್ತಾ ಇದ್ದಾರೆ ಪರಿಶೀಲನೆ ಮಾಡ್ಬಿಟ್ಟು ಈ ರೀತಿ ಮಾಡಿದರೆ ಇದನ್ನ ಕುಲಂಕುಷವಾಗಿ ಇದ್ರ ಬಗ್ಗೆ ಇದನ್ನ ಮಾಡಿರುವಂತಹ ಅಧಿಕಾರಿಗಳು ಮತ್ತು ಗ್ರಾಮ ಪಂಚಾಯತಿ ಅಧಿಕಾರಿಗಳ ಮೇಲೆ ಕಾನೂನಿ ಪ್ರಕಾರ ಕ್ರಮ ಕೈಗೊಳ್ಳಬೇಕು ಅವ್ರ ಮೇಲೆ ಕಾನೂನು ಪ್ರಕಾರ ಕ್ರಮ ಕೈಗೊಂಡು ಇದನ್ನ ಇಲ್ಲಿಗೆ ಸ್ಟಾಪ್ ಮಾಡಿ ಏನು ಬಿಲ್ ಮಾಡಿರ್ತಾರೋ ಅದು ಮತ್ತೆ ಸರ್ಕಾರಕ್ಕೆ ವಜಾ ಆಗ್ಬೇಕು ಇಲ್ಲದ ಪಕ್ಷದಲ್ಲಿ ಮುಂದಿನ ಹೋರಾಟ ಮತ್ತೆ ಇನ್ನೊಂದು ಗ್ರಾಮದಲ್ಲಿ ಚಿರಂಡಿಗಳದು ಸ್ವಲ್ಪ ನಮ್ಮ ಗಮನಕ್ಕೆ ಬಂದಿದೆ ಚಿರಂಡಿಗಳು ಮಾಡಿದರೆ ಮಾಡಿರೋದೊಂದು ಚಿರಂಡಿನ ಮಾಡಿದಿರಾ ಹಳೇ ಚಿರಂಡಿನ ತೋರಿಸಿ ಬಿಲ್ ಮಾಡಿರುವಂತಹ ಒಂದು ಮಾಹಿತಿನು ನಮ್ಮ ಹತ್ರ ಬಂದಿದೆ ಅದ್ರ ಬಗ್ಗೆ ದಾಖಲೆಗಳು ಸಹ ನಮ್ಮ ಹತ್ರ ತಂದು ಕೊಡ್ತೀವಿ ಅಂತ ಹೇಳಿದ್ದಾರೆ ಗ್ರಾಮಸ್ಥರು ಅದು ಬಂದ ಮೇಲೆ ಅದ್ರ ವಿಚಾರ ಪ್ರಸ್ತಾವನೆ ಮಾಡ್ತೀವಿ ದಯವಿಟ್ಟು ಅಧಿಕಾರಿಗಳು ಇದ್ರ ಬಗ್ಗೆ ಕಾನೂನು ಕ್ರಮ ಅಂತ ಹೇಳಿ ಹೇಳ್ತಾ ಜೈ ಭೀಮ್ ಜೈ ಭೀಮ್ ವಂದನೆಗಳನ್ನು ತಿಳಿಸ್ತಾ ಇದ್ದೀನಿ ನಾನು ರವಿಚಂದ್ರ ಅಂತೇಳಿ ನರೇಗಾ ಸ್ಟ್ಯಾಂಡ್ ಡೈರೆಕ್ಟ್ರು ಇದು ಒಂದು ರಸ್ತೆ ಬಗ್ಗೆ ದೂರು ಬಂದಿರುತ್ತೆ ರಸ್ತೆ ಬಗ್ಗೆ ದೂರು ಬಂದಾಗ ಇಲ್ಲಿ ಸ್ಥಳ ಪರಿಶೀಲನೆ ಮಾಡಕ್ಕೆ ಬಂದಿದ್ದೀವಿ ಹುತ್ತೂರು ಗ್ರಾಮದ ಮುಖ್ಯ ರಸ್ತೆಯಿಂದ ಬಿದ್ರಪದೇ ಕೃಷ್ಣಪ್ಪರವರ ಜಮೀನುವರೆಗೆ ರಸ್ತೆ ಅಂತ ಇದೆ ಅದು ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರಲ್ಲಿ ಅನುಮೋದನೆ ಆಗಿರ್ತದೆ ನಾಲ್ಕು ಲಕ್ಷಕ್ಕೆ ನಾಲ್ಕು ಲಕ್ಷದಲ್ಲಿ ಕೂಲಿ ಮಾತ್ರ ಮೂವತ್ತೆಂಟು ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕು ರೂಪಾಯಿ ಪೇಮೆಂಟ್ ಆಗಿರುತ್ತೆ ಅಲ್ಲಿಗೆ ಇಲ್ಲಿ ದೂರು ಬಂದಿರೋದರಿಂದ ಕಾಮಗಾರಿನ ಸ್ಥಗಿತ ಮಾಡಿದ್ದಾರೆ ಯಾವ್ದ ಯಾವ್ದು ಪಾವತಿ ಮಾಡಿರೋದಿಲ್ಲ ಅನುದಾನ ಪಾವತಿ ಮಾಡಿರೋದಿಲ್ಲ ಗೊತ್ತಿಲ್ಲ ಅದು ವಿಚಾರ ಗೊತ್ತಿಲ್ಲ ಅಲ್ಲ ಅದು ಏನ್ ವಿಚಾರ ಅಂತ ನನಗೆ ಗೊತ್ತಿಲ್ಲ ಸದ್ಯಕ್ಕೆ ಇದಕ್ಕೆ ಅದಕ್ಕೆಷ್ಟು ಕೆರೆ ಅಂತ ಹೇಳ್ತೀವಿ ಇದು ಅಂತ ಇದೆ ಅಂತೆ ಅದೇ ಸ್ಥಗಿತ ಆಗಿದೆ ಅಷ್ಟ ಅಲ್ಲಿಗೆ ಅನುದಾನ ಇದು ಮುಂದ ಕಾಮಗಾರಿನ ಮುಂದುವರ್ಸದೆ ಸ್ಟಾಪ್ ಮಾಡಿದ್ದಾರೆ ಅದಕ್ಕೆ ಅಷ್ಟೇ ಮಾಹಿತಿ ರಸ್ತೆ ಮಾಡ ರಸ್ತೆಗೆ ಪ್ರಯೋಜನ ಇಲ್ಲ ಹೌದೌದು ಗ್ರಾಮ ಸಭೆಯಲ್ಲಿ ತೀರ್ಮಾನ ಆಗಿರ್ತದೆ ಗ್ರಾಮ ಸಭೆಯಲ್ಲಿ ಕಾಮಗಾರಿ ಅನುಮೋದನೆ ಆಗಿರುತ್ತದೆ ಅದರಂತೆ ಕಾಮಗಾರಿ ಪ್ರಾರಂಭ ಮಾಡಿದ್ದಾರೆ ಮತ್ತೆ ಕೆಲವೊಂದು ದೂರಗಳು ಬಂದಿರೋದ್ರಿಂದ ಸ್ಥಗಿತ ಮಾಡಿದ್ದಾರೆ ಅಷ್ಟೇ ಈ ಬೋರ್ಡ್ ಹಾಕಿರ್ತಾರಲ್ವಾ ಹೌದು ಇದು ತಮ್ಮ ಕಚ್ಚೆ ನಮ್ಮ ಗ್ರಾಮ ಪಂಚಾಯತಿ ಗ್ರಾಮ ಪಂಚಾಯತಿ ಇಲಾಖೆಯಿಂದ ತಾನೆ ಇದನ್ನ ನೋಡಿ ಬೋರ್ಡ್ ಹಾಕೋದು ಹೌದು ಇಲ್ ಮಾಡೋದು ಹೌದು ಇದು ರಾಜಕೀಯ ರಾಜಕೀಯ ವ್ಯಕ್ತಿಗಳ ಅಧಿಕಾರಿಗಳ ಮುಖಾಂತರ ಈ ರೀತಿ ಆಗಿರುತ್ತೆ ಸೈಕಲ್ ಇಲ್ಲ ಆ ತರ ಹೇಳೋದು ಈಗ ರೀತಿ ಆಗಿರುತ್ತೆ ಅಂತ ಯಾವ ರೀತಿ ಅಂತ ನಾವ್ ಅದನ್ನ ಸ್ಪಷ್ಟನೆ ಮಾಡಕ್ಕಾಗ ಅಧಿಕಾರಿಗಳು ಹೇಳ್ಬೇಕು ಇದು ಯಾವ ರೀತಿ ಆಗಿದೆ ಕೆರೆಯಲ್ಲಿ ರಸ್ತೆ ಮಾಡಿದ್ದಾರೆ ಅಂತ ನಾವು ವಾದ ಮಾಡ್ತಾ ಇದ್ವಿ ನಾವು ಹೇಳ್ಬೇಕು ಅದನ್ನ ಇಲ್ಲ ಈಗ ಇದೇ ಈಗ ದೂರ್ ಬಂದಿರೋದ ಸ್ಟಾಪ್ ಆಗಿದೆಯಲ್ಲ ಇದು ಅದೇ ಕೆರೆಯಲ್ಲಿ ಮಾಡೋಕ್ ಆಪ್ಷನ್ ಇದೆ ರಸ್ತೆ ರಸ್ತೆ ಇಲ್ಲದೆ ಇರೋದ್ರಿಂದಾನೇ ಈಗ ಸ್ಟಾಪ್ ಮಾಡಿರೋದು ಅದನ್ನ ಅದನ್ನ ಹೆಂಗ್ ಮಾಡಿದ್ರಿ ಏನ್ ಅವ್ರ ಮೇಲೆ ಏನ್ ಆಪ್ಷನ್ ತಗೊಂತಿದ್ರು ಈಗ ಅದಕ್ಕೆ ಕ್ರಮ ಮಾಡ್ತೀವಿ ಮೇಲಧಿಕಾರ ಗಮನಕ್ಕೆ ಅವ್ರ ಅನುಮತಿ ಪಡೆದು ಅದನ್ನ